ಸ್ವಾಮಿಗಳು ಅವರು ಹಿಂದೆ ಏನು ಮಾತಾಡ್ತಿದ್ರು, ಈಗ ಏನು ಮಾತಾಡ್ತಾ ಇದ್ದಾರೆ, ಅವರೆಲ್ಲ ಪೇಮೆಂಟ್ ಮ್ಯಾಗ ಕೆಲಸ ಮಾಡ್ತಾರೆ. ಎಲ್ಲದೂ ಪೇಮೆಂಟ್ ಬಂದಿದೆ, ಅದು ನಿಂದಿರ್ತಾರೆ ಅಷ್ಟೇ.
ಎಲ್ಲಿಂದ ಪೇಮೆಂಟ್ ಎಲ್ಲಿಂದ ಬಂದಿರೋದು?
ಎಲ್ಲಿ ಬಂದಿದ್ದು ನೀವು ತೆಗಿಬೇಕು, ಸಂಶೋಧನೆ ಮಾಡ್ಬೇಕು ಪತ್ರಕರ್ತರು.
ಅಲ್ಲ, ನಿಮಗೂ ಗೊತ್ತಿರ್ತೈತಲ್ಲ, ನಿಮಗೂ ನೀವು ಆರೋಪ ಮಾಡ್ತೀರಿ ಅಂದ್ರೆ ನಿಮಗೂ ಗೊತ್ತಿರ್ತೈತಲ್ಲ.
ನಿಮ್ಮ ಅವೇನೋ ಇವು ಮಾಡ್ತಿರಲ್ಲ, ಅವೇನೋ ಎಲೆಕ್ಟ್ರಾನಿಕ್ ಮೀಡಿಯಾದವರು. ಹಾಂ, ಇಲ್ಲ, ಲಿಂಗಾಯತರು, ವೀರಶೈವ ಲಿಂಗಾಯತರು ಯಾವುದೇ ಪರಿಸ್ಥಿತಿಯಲ್ಲಿ ದೇಶದ ಜೊತೆ ಇರ್ತಾರೆ. ರಾಷ್ಟ್ರದ ವಿಚಾರ ಬಂದಾಗ ನಾವೆಂದೂ ಜಾತಿ ಮಾಡಿಲ್ಲ. ಲಿಂಗಾಯತರು ರಾಮಕೃಷ್ಣ ಹೆಗಡೆ ಅವ್ರನ್ನೇ ನಮ್ಮ ನಾಯಕ ಒಪ್ಕೊಂಡಂಥ ಸಮುದಾಯ ಇದು. ಇವತ್ತು ನರೇಂದ್ರ ಮೋದಿಯವರು ನಮ್ಮ ದೇಶವನ್ನು ರಕ್ಷಣೆ ಮಾಡ್ಲಿಕ್ಕೆ ಅವರೊಬ್ಬರೇ ಯೋಗ್ಯರು ಅಂತೇಳಿ ಇಡೀ ಹಿಂದೂ ಸಮಾಜದಲ್ಲಿ ಇವರೇನು ಇಂಥವ್ರದ್ದು ಇಬ್ಬರು ಮೂರು ಮಂದಿ ಹಾರಾಡಿದ್ರೆ ಏನು ಆಗೋದಿಲ್ಲ. ಇವರೆಲ್ಲ ಗುರ್ತದೆ. ಹಿಂದೆ ಯಾರ್ಯಾರು ಪೇಮೆಂಟ್ ತೊಗೊಂಡು ಎಲ್ಲೆಲ್ಲಿ ಹೋರಾಟ ಮಾಡ್ಯಾರ, ಎಲ್ಲಿ ಪ್ರತಿಭಟನೆ ಮಾಡ್ಯಾರ, ನನಗೆಲ್ಲ ಗುರ್ತದೆ. ಹಿಂದಕ್ಕೊಮ್ಮೆ ಹೇಳಿದ್ದೀನಿ, ಹಿಂದೂ ನಾನು ಬಿಜಾಪುರಗೊಮ್ಮೆ ಹೇಳಿದ್ದೀನಿ, ಇವರು ದಿಂಗಾಲೇಶ್ವರ ಅಲ್ಲ ದಂಗಾಲೇಶ್ವರ. ಇವರಿಗೆ ಪೇಮೆಂಟ್ ಆದ ಕೂಡಲೇ ಪ್ರಾರಂಭ ಆಗ್ತದೆ, ಪೇಮೆಂಟ್ ಬಂದ್ ಆದ ಕೂಡಲೇ ವಿರೋಧ. ಮೊದಲು ವಿನಯ್ ಕುಲಕರ್ಣಿ ಭಾಳಷ್ಟು ಬೈತಿದ್ರು, ಈಗ ಭಾಳ ಒಳ್ಳೆಯ ಸ್ವಾಮಿಗಳು ಅಂತ ಹೇಳಕತ್ತಾರೆ. ಯಾರ್ದು ಪೇಮೆಂಟ್ ಆಗೈತಿ ಏನೋ ಎಲ್ಲ ಹೊರಗೆ ಬೀಳ್ತದೆ. ಇವರಿಂದ ಪರಿಣಾಮ ಆಗ್ತದೆ ಅಂತ ಏನು BJP ನಾವು ಅಂಜೋ ಅವಶ್ಯಕತೆ ಇಲ್ಲ. ನಿಲ್ಲಿ ಒಮ್ಮೆ. ಹಿಂದೆ ಮಾತೆ ಮಾದೇವಿ ನಿಂತಿದ್ದಲ್ರಿ ಇಲ್ಲಿ ಲೋಕಸಭೆಗೆ, ಏನಾಯ್ತು ರೀ? ಮಾತೆ ಮಾದೇವಿ ಎಷ್ಟು ತೊಗೊಂಡ್ರಿ? 10,000 ತೊಗೊಂಡ್ರು. ಇವ್ರೊಂದು 5,000 ತಗೋತಾರ ನೋಡ್ರಿ. ಅಲ್ಲಿ ಹೋಗಿ ಕಣ್ಣೀರು ಹಾಕಿ ಪಾಪ. ಇವರು ಎಲ್ಲ ಈ ಒಬ್ಬ ಸ್ವಾಮೀಜಿಗಳಂದ್ರ ಧರ್ಮ. ಇವತ್ತು ನರೇಂದ್ರ modi ಬರಲಿಲ್ಲ ಅಂದ್ರೆ ಇವತ್ತು ರಕ್ಷಣೆ ಮಾಡೋರು ಯಾರು ಅದಾರ ಈ ದೇಶನ? ಹಿಂದೂ ಸನಾತನ ಧರ್ಮ ರಕ್ಷಣೆ, ದೇಶ ರಕ್ಷಣೆ ಯಾರಿಂದ ಸಾಧ್ಯ? ಕಾಂಗ್ರೆಸ್ನ ಸಾಧ್ಯ ಇದೆ? ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋ ಏನು ಹೇಳ್ತದೆ? ಅಲ್ಪಸಂಖ್ಯಾತರಿಗಾಗಿ ನಾವು ವಿಶೇಷ ಕಾನೂನು ಮಾಡ್ತೀವಿ ಅಂತ ಹೇಳ್ತಾರೆ. ಅಂದ್ರೇನು? ಸೇಮ್ ನಮ್ಮ ಎಟ್ರಾಸಿಟಿ ಏನು, ನಾವು ಏನಾದರೂ ಮುಸ್ಲಿಮರಿಗೆ ಬೈದುದು ಅಲ್ಲ, ಬರೀ ಕಣ್ಣು ನೋಡಿದ್ರೇ ಕೇಸ್ ಹಾಕ್ತಾರೆ. ಅಂಥ ಕಾನೂನು ತರ್ತೀನಿ ಅಂತ ಅವ್ರ ಮ್ಯಾನಿಫೆಸ್ಟೋದಲ್ಲಿದೆ. ಆರ್ಟಿಕಲ್ 370 ಮತ್ತು ಕಾಶ್ಮೀರ ಕೊಡ್ತೀನಿ ಅಂತ ಹೇಳ್ತಾರೆ. ಇವತ್ತು ಎನ್ಕೌಂಟರ್ ಬಂದ್ ಮಾಡ್ತೀನಿ ಅಂತ ಹೇಳ್ತಾರೆ, ಬುಲ್ಡೋಸರ್ ಬಂದ್ ಮಾಡ್ತೀನಿ ಅಂತಾರೆ. ಅಂದ್ರೆ ಇವರು ಒಮ್ಮೆ ಇನ್ನು 5 ವರ್ಷ ಕೊಟ್ಬಿಟ್ರೆ ಪೂರ್ತಿ ಪಾಕಿಸ್ತಾನ ಮಾಡಿಬಿಡ್ತಾರೆ. ಈ ರೀತಿ ಒಂದು ಪರಿಸ್ಥಿತಿ ನಿಂದ್ರಿಸೋದೇ ಎಷ್ಟೋ 240 ಕಾಂಗ್ರೆಸ್ ನಿಂದ್ರಿಸ್ಯಾರ. ಬಹುಮತ ಬೇಕಾದ್ರೆ 272 ಬೇಕು, 230 ನಿಮಿಷ. ಈಗ ಅದು ಬಹುಮತ ಯಾರು ಯಾರು ಕೂಡ ಸರಿ ಅದಾರ್ರಿ. ಅವ ಮಮತಾ ಬ್ಯಾನರ್ಜಿ ಕಡೆಕಾಗಿ ಹೋದ್ರು, ಇಲ್ಲಿ ನಿತೀಶ್ ಕುಮಾರ್ ಅವರು ಹೋದ್ರು.
ಅಲ್ಲಿ ತಮಿಳ್ನಾಡದವರು, ಹೇಳ್ಬೇಕು ಈಗ ತಮಿಳ್ನಾಡದವ್ರಿಗೆ ಕಾಂಗ್ರೆಸ್ನವರು ನಾವು ಅದು ಯಾವುದು ಮೇಕೆದಾಟು ಅವ್ರು ಹೇಳ್ಬಿಟ್ರು, ಮೇಕೆದಾಟು ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಕೇಂದ್ರದಲ್ಲಿ ಇಂಡಿ ಗೌರ್ಮೆಂಟ್ ಬಂದ್ರೆ ನಾವು ಮೇಕೆದಾಟಕ್ಕೆ ಪರ್ಮಿಷನ್ ಕೊಡಿಸ್ಕೊಡೋದಿಲ್ಲ ಅವ್ರು ಹೇಳ್ತಾರೆ. ಈಗೇನು ಡ್ಯಾನ್ಸ್ ಹೊಡೆದಿದ್ರಲ್ಲ ಇವರು, ಕಚ್ಚಾ ಬಾದಾಮ್ ಕಚ್ಚಾ ಬಾದಾಮ್ DK Shivakumar ಈ ಕಡೆ ಹೋಗ್ತಿತ್ತು, ಈ ಕಡೆ ಹೋಗ್ತಿತ್ತು, ಅದು ರೋಡ್ ಮ್ಯಾಗ ನೋಡ ಊರು ತುಂಬ ಅಡ್ಡಾಡ್ತಿತ್ತು ರಾತ್ರಿ ಅದಕ್ಕೊಂಡು ಹೊರಗೆ. ಈಗ ಹೇಳಿ ಮೇಕೆದಾಟು ಮಾಡ್ತೀಯ, ದಮ್ ಇದೆಯಾ DK Shivakumar ಅವ್ರು ಹೇಳಿ ನೋಡೋಣ. ನಾಳೆ ಕೇಂದ್ರ ಸರ್ಕಾರ ಹೇಳ್ತಾರೆ, ನಮ್ಮ ಯಾರೋ ಸಿದ್ದರಾಮಯ್ಯ ನಮ್ಮ ಸರ್ಕಾರ ಬಂದು 24 ಗಂಟೆಯಲ್ಲಿ ಮೇಕೆದಾಟು ಮಾಡ್ತಾರೆ. ಅದೇನು ಇವ್ರೇನು ಇದು ಅಚ್ಚು ಮಂತ್ರ ಮಾಡ್ಲಾಗ ಏನು ಇದು ಇವರು ಹೆಂಗೆ ಮಾಡ್ತಾರೆ? ಈ ತಮಿಳ್ನಾಡದವ್ರು ಸಪೋರ್ಟ್ ಇಲ್ಲಾರ್ದನೆ ಇವರಂತೂ ಬರೋದಿಲ್ಲ, ಆ ಮಾತು ಬೇರೆ. ತಮಿಳುನಾಡು ಬಗ್ಗೆ ಹೇಳ್ಸ್ರಿ ಸೋನಿಯಾ ಗಾಂಧಿ ಕಡೆಯಿಂದ, ನಾವು ಕರ್ನಾಟಕದಲ್ಲಿ ನೀವು ಲೋಕಸಭೆಗೆ ಇದು ಕೊಟ್ರಂದ್ರೆ ರಾಹುಲ್ ಗಾಂಧಿ ಹೇಳಿ, ಮಹಾಮೇಧಾವಿ, ಜಗತ್ತಿನ 7ನೇ ಅದ್ಭುತ ವ್ಯಕ್ತಿ ನಮ್ಮ ರಾಹುಲ್ ಗಾಂಧಿ ಅವರು ಹೇಳಿ ನಾವು ಮೇಕೆದಾಟು ಮಾಡ್ತೀವಿ ಅಂತ ಹೇಳಿ. ಸುಮ್ಮನೆ ಇವರು ಮೆಜಾರಿಟಿನೂ ಬರೋದಿಲ್ಲ ಮತ್ತು ಇಡೀ ರಾಜ್ಯದಲ್ಲಿ ಒಂದು ರೀತಿ ಕಾನೂನು ವ್ಯವಸ್ಥೆನೇ ಇಲ್ಲ. ಒಬ್ಬ ಹೋಮ್ ಮಿನಿಸ್ಟ್ರು ಏನು ಬೇಕಾದ ಬಾಯಿಗೆ ಬಂದಿದ್ದು ಹೇಳ್ತಾರೆ. ಪ್ರೇಮ ಪ್ರಕರಣ ಇದ್ದರೆ ಪಾಪ ಹೆಣ್ಮಗಳು ಯಾಕೆ ಓಡಿ ಹೋಗ್ತಿದ್ರು, ಅವ್ರ ತಾಯಿನೇ ಯಾಕೆ ಕರ್ಸ್ತಿದ್ರು? ಇಷ್ಟು ಕಾಮನ್ ಸೆನ್ಸ್ ಇರಬೇಕಲ್ಲ ಒಬ್ಬ ಹೋಮ್ ಮಿನಿಸ್ಟ್ರಿಗೆ.
ಸರ್, ಮೇಕೆದಾಟು ಹೇಳಿದ್ರಿ ನೀವು, ಮಹದಾಯಿದು ಕರ್ನಾಟಕ.
ಯಡಿಯೂರಪ್ಪನವ್ರು ಲೆಟರ್ ಕೊಡ್ಸಿ ಸರ್, ನೆರವು ಬಂದ
ಮಹದಾಯದಾಗ ಎಲ್ಲ ನಮ್ದು ಕ್ಲಿಯರೆನ್ಸ್ ಕೊಟ್ಟಿವಲ್ರಿ ನಾವು.
ಎಲ್ಲಾಗೈತೆ?
ಸರ್, ಎಲ್ಲೈತಿ ಸರ್? ಎಲ್ಲೈತಿ ಕ್ಲಿಯರೆನ್ಸ್?
ಯಾವ್ದು ಕೊಟ್ರಿ? ಕೆಲಸ ಎಲ್ಲ ಐತಿ, ಎಲ್ಲಿ ಮಾಡಕತ್ತೀರಿ?
ಕೆಲಸ ಯಾರ್ದು, ಯಾರು ಸರ್ಕಾರ ಯಾರ್ದೈತ್ರಿ?
ಅಲ್ಲ ಸರ್, ಸರ್ಕಾರ ಸರ ಅದು ಅರಣ್ಯ ಇಲಾಖೆ ಪರ್ಮಿಷನ್ ಕೊಟ್ಟಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ವೈಲ್ಡ್ ಲೈಫ್ ಕೊಟ್ಟಿಲ್ಲ, ಅದಕ್ಕೆ
ಅಲ್ಲ ಸರ್, ಕ್ಲಿಯರೆನ್ಸ್ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಕ್ಲಿಯರೆನ್ಸ್ ಸಿಕ್ಕಿಲ್ಲ, ವೈಲ್ಡ್ ಲೈಫ್ ಕ್ಲಿಯರೆನ್ಸ್ ಸಿಕ್ಕಿಲ್ಲ ಸರ್.
ಮತ್ತು ಈ ಸರ್ಕಾರ ಏನು ಮಾಡಕತ್ತೈತ್ರಿ?
ಓಡಿ ಹೋಗೈತಿ. ಈಗ ಸೆಂಟ್ರಲ್ ಮಾಡ್ಬೇಕು ಸರ್, ಸೆಂಟ್ರಲ್ ಕೊಡ್ಬೇಕಾಗಿತ್ತು
ಸರ್, ಅದು ಸೆಂಟ್ರಲ್ ಗೌರ್ಮೆಂಟ್ ಕೊಡ್ಬೇಕಂತ.
ನೀವು ಫಾಲೋ ಅಪ್ ಇವ್ರು ಮಾಡ್ಬೇಕಾ, ನಾ ಯಾರು ಮಾಡ್ಬೇಕು
ಸರ್. ಫಾಲೋ ಅಪ್ ಮಾಡೋದು ಎಷ್ಟು ದಿನ ಅದು ಮಾಡೋದು? ನಿಮ್ದ ಗೌರ್ಮೆಂಟ್ ಇದೆ.
ನೋಡ್ರಿ. ಇದೇ ಹುಬ್ಬಳ್ಳಿ ಅಂಕೋಲದ್ದೇ ರೈಲ್ವೆ ಮಾರ್ಗ ಏನಾಯಿತು? ನಾನೇ ರೈಲ್ವೆ ಮಂತ್ರಿ ಇದ್ದಾಗ ಕೆ ಎಚ್ ರಂಗನಾಥ್ ಅವರು
ಈಗ ಮಾದಾಯಿ ಬೇಕು ಸರ್, ಮಾದಾಯಿ ಕ್ಲಿಯರ್ ಮಾಡಿ ಸರ್, ಮಾದಾಯಿ ಕ್ಲಿಯರ್ ಮಾಡಿ ಏನಾಗ್ತದೆ?
ಮಹದಾಯಿ ಕ್ಲಿಯರ್, ಮಹದಾಯಿ ಸರ್.
ಅದೇ ಹೇಳ್ತಿಲ್ಲ, ಫಾರೆಸ್ಟ್ ಎನ್ವೈರ್ಮೆಂಟ್ ಸಮಸ್ಯೆ ಅಂದ್ರೆ ಇದೇ ಇದೆ, ಇದು ಇಡೀ ದೇಶದ್ದೇ ಸಮಸ್ಯೆ ಇದೆ. ಫಾರೆಸ್ಟ್ ಹುಬ್ಬಳ್ಳಿ ಅಂಕೋಲ ಅಂದ್ರೆ ಕೆ ಎಚ್ ರಂಗನಾಥರು ಅರಣ್ಯ ಮಂತ್ರಿ ಇದ್ದರು, ಇನ್ನೂ ತನಕ ಸಿಗಲಿಲ್ಲ. ಏನೋ ಹುಬ್ಬಳ್ಳಿ ಅಂಕೋಲ ಹುಬ್ಬಳ್ಳಿ ಅಂಕೋಲ ಕೂತ್ಕೋತಾರೆ.
ಇದು ಹಂಗ ಮಾದಾಯಿ ಆಗತ್ತೆ.
ಯಾವ್ದು ಮಹದಾಯಿದು ಒಂದು ಹಂತದಾಗ ಏನು ನಮ್ಮ
ಮಾದಾಯಿ
ಕ್ಲಿಯರಿಟಿ ಆಗೈತೆ.
ಜಲಸಂಪನ್ಮೂಲ ಇಲಾಖೆದ ನಾವು ಕ್ಲಿಯರ್ ಮಾಡಿ ನಮ್ಮ ಸರ್ಕಾರ
ಕ್ಲಿಯರ್ ಒಂದು ಹಂತದಾಗ ಕ್ಲಿಯರ್ ಆಗೈತೆ.
ಸರ್,
ಇದ್ದಾಗ ನಾವು
ಅಲ್ಲ ಸರ್,
ಎನ್ವೈರ್ಮೆಂಟ್ಲಿ ಸೆಂಟ್ರಲ್ ಗೌರ್ಮೆಂಟ್, ಎನ್ವೈರ್ಮೆಂಟ್ಲಿ ಇದ್ರೆ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ಬೇಕು ಸರ್ ಪರ್ಮಿಷನ್.
ಯಾವ್ದು ಕೊಟ್ಟೆ ಕೊಡ್ತೀರಿ, ಮತ್ತು ನಮ್ಮದೇ ಸರ್ಕಾರ ಬರ್ತದೆ.
ಇಲ್ಲ ಇಲ್ಲ ಸರ್,
ನೀವು ಮೇಕೆದಾಟದ ಏನು ಅನ್ನೋದು ಹೇಳ್ರಿ ಮೊದಲ.
ಇಲೆಕ್ಷನ್ ಬಂದಾಗ ಒಮ್ಮೆ ಇದ್ದೇ ಹೇಳ್ತೀರಿ ಸರ್. ಈ ಮಾದಾಯಿದು ಕೂಡ ಇಲೆಕ್ಷನ್ ಬಂದಾಗ ಎಲ್ಲರೂ ಬಂದು ಇದ್ದೇ ಹೇಳ್ತಾರ, ಕೊಟ್ಟ ಕೊಡ್ತೀವಿ ಅಂತ ಹೇಳ್ತಾರೆ ಇಲೆಕ್ಷನ್ ಟೈಮಲ್ಲಿ, ಬಟ್ ಇನ್ನೊಂದು ಕೊಡ್ತಾನೆ ಇಲ್ಲ.
ವಿನೋತ್ಸವ ಮಾಡಿದ್ರಿ ಸರ್.
MLA ಚುನಾವಣೆ ಸಂದರ್ಭ ಗದಗ್ನಲ್ಲಿ ಮೋದಿಯವರು ಇದೇ ಹೇಳಿದ್ರಂತೆ. ಈ ಚುನಾವಣೆ ಮುಗಿದ ತಕ್ಷಣ ಮೂರು ರಾಜ್ಯದ CM ಅವ್ರನ್ನ ಕರೆಸಿ ಮಾತುಕತೆ ರಾಜಿ ಸೂತ್ರದಲ್ಲಿ
ಅದನ್ನು ಮಾಡ್ಯಾರ ನಮ್ಮವರು.
ಈಗ ಮುಖ್ಯಮಂತ್ರಿಗಳು ಕರ್ನಾಟಕ ಮುಖ್ಯಮಂತ್ರಿ ಹೋಗ್ಬೇಕಲ್ಲ.
ಕರ್ನಾಟಕ ಮುಖ್ಯಮಂತ್ರಿ ಬಂದ್ರನು ಆ ಇದ್ರಾಗಾರ ಬಂದ್ರನು ಇದ್ರ
ಅಲ್ಲ ಇಲ್ಲ ಸರ್, ಕಲ್ರ ಅಲ್ಲ ಸರ್,
ಅಲ್ಲ, ಆಹ್ವಾನ ಆದ್ರೂ ಕೊಡ್ಬೇಕಲ್ಲ ಸರ್. ಅಲ್ಲ, ಇನ್ವೈಟ್ ಆದ್ರೂ ಮಾಡ್ಬೇಕಲ್ಲ ಮೂರು ರಾಜ್ಯದ ಮುಖ್ಯಮಂತ್ರಿಗಳು. ಆ ಥರ ಪ್ರಕ್ರಿಯೆನೇ ಆಗ್ಲಿಲ್ಲ.
ಸರ್ ಕೇಸರಿ ಕ್ಲಿಯರ್
ಪ್ರಹ್ಲಾದ್ ಜೋಶಿ ಅವರು ಹಾಗೆ ಬಿಡ್ತು ಅಂತೇಳಿ ಇಲ್ಲೆಲ್ಲ ಹುಬ್ಬಳ್ಳಿ ಧಾರವಾಡದಾಗ ಫ್ಲೆಕ್ಸ್ ವಿಜಯೋತ್ಸವ ಆಚರಿಸಿದ್ರು.
ವಿಜಯೋತ್ಸವ ಮಾಡಿದ್ರಿ ಸರ್, ವಿಜಯೋತ್ಸವ ಮಾಡಿ.
ಯಡಿಯೂರಪ್ಪನವರು ಪತ್ರ ಕೊಟ್ಟಾರ ಅಂತೇಳಿ
ಇಲ್ಲ, ಅವಾಗ ಒಂದು ಆರ್ಡರ್ ಕೊಟ್ಟಿತ್ತು, ಆ ಆರ್ಡರ್ ಪ್ರಕಾರ ಮಾಡಿತ್ತು ಅಷ್ಟೇ. ಅದನ್ನ ಅವಾಗ ಒಂದು ಮೇಜರ್ ಹರ್ಡಲ್ ಇದ್ದಿದ್ದೆಲ್ಲ ಪ್ರಹ್ಲಾದ್ ಜೋಶಿಯವರು ಮತ್ತು ಎಲ್ಲ ನಮ್ಮ ಸಚಿವರು ಎಲ್ಲ ಸೇರಿಸಿ ಅಷ್ಟರು ಹೋಗಿ ಮಾತಾಡಿದ ಮುಖಾಂತರ ಕೇಂದ್ರದಾಗ ಏನು ಮೇಜರ್ ಪ್ರಾಬ್ಲಮ್ ಆಗ್ತಾಯಿತ್ತು ಅದನ್ನು ಕ್ಲಿಯರ್ ಮಾಡಿತ್ತು. ವಿತ್ ಪ್ರೂಫ್ ಕೊಟ್ಟೇವೆ ನಾವೇನು, ಅದನ್ನೇ ಹಂಗೆ ಹೇಳಿ ಏನೋ ಮಾಡುವಂಥದ್ದಾಗಿಲ್ಲ.
ಮೀಟಿಂಗ್ ಅಲ್ಲಿ.
ಪ್ರಹ್ಲಾದ್ ಜೋಶಿಯವರು ತೊಗೊಂಬಂದು.